ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಟಿಫನ್ಗೆ ನಾನು ಚಿತ್ರಾನ್ನ ಮತ್ತು ಕ್ಯಾಬೇಜ್ ಬೋಂಡ ಮಾಡಿದ್ದೀನಿ. ಆ ರೆಸಿಪಿ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಬನ್ನಿ, ಇವಾಗ ಯಾವ ರೀತಿ ಮಾಡಿದ್ದೀನಿ ಸಿಂಪಲ್ಲಾಗಿ ಅಂತ ನೋಡ್ಕೊಂಬರೋಣ. ಚಿತ್ರಾನ್ನ ಅಷ್ಟೇ ತುಂಬ ಸಿಂಪಲ್ಲಾಗಿ ಮಾಡಿದ್ದೀನಿ. ಫಸ್ಟಿಗೆ
ಫ್ರೆಂಡ್ಸ್ ನೋಡಿ, ನಾನಿಲ್ಲಿ ವಡೆಗೆ ಅಂತ ಸ್ವಲ್ಪ ಕ್ಯಾಬೇಜ್ ಇತ್ತು, ಸ್ವಲ್ಪ ಕ್ಯಾಬೇಜ್ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ, ಸ್ವಲ್ಪ ಸಬ್ಬಕ್ಕಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕಿನ್ನೂ ಕಡಲೆ ಹಿಟ್ಟು, ಉಪ್ಪು ಅದೆಲ್ಲ ಏನೂ ಹಾಕಿಲ್ಲ. ಕೊತ್ತಂಬರಿ ಸೊಪ್ಪು ಸಹ ಹಾಕಬೇಕು. ಇಲ್ಲಿ ನಾನು ಚಿತ್ರಾನ್ನಕ್ಕೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನೋಡ್ಬೋದು ಅನ್ನ ಸಹ ಆಗ್ತಾಯಿದೆ. ಅನ್ನ ಸಹ ಮಾಡ್ಕೆ ನಾನಿವತ್ತು ಪಾತ್ರೆನಲ್ಲೇ ಅನ್ನ ಮಾಡ್ಕೊಂಡಿದ್ದೀನಿ. ಎಷ್ಟು ಬಿಡಿ ಬಿಡಿಯಾಗಿ ಚೆನ್ನಾಗಿ ಬಂದಿದೆ ನೋಡಿ. ಚಿತ್ರಾನ್ನಕ್ಕೆ ಇದೇ ಥರನೇ ಇರಬೇಕಲ್ವಾ. ಈಗ ಅನ್ನನೂ ಆಗಿದೆ. ಫಸ್ಟು ನಾನೀಗ ಚಿತ್ರಾನ್ನ ಒಗ್ಗರಣೆಗೆ ಮಾಡ್ಕೊತೀನಿ.
ನಾನು ಒಂದು ಸೈಡು ಒಗ್ಗರಣೆಗೆ ಇಟ್ಕೊಂಡು ಇನ್ನೊಂದು ಸೈಡು ಕ್ಯಾಬೇಜು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಒಂದು ಕಡೆ ಎಣ್ಣೆನೂ ಸಹ ಕಾಯ್ತಾ ಇದೆ, ಅದಕ್ಕೆ ಸ್ವಲ್ಪ ಸಾಸಿವೆನೂ ಸಹ ಹಾಕಿ ಇಟ್ಟಿದ್ದೀನಿ. ಕಮ್ಮಿ ಉರಿನಲ್ಲೇ ಹಾಕಿಟ್ಟಿದ್ದೀನಿ, ಅದು ಎಣ್ಣೆ ಎಲ್ಲ ಕಾಯಲಿ ಅನ್ನೋಷ್ಟರಲ್ಲಿ. ಇವಾಗ ನಾನು ಸಾಸಿವೆ ಸ್ವಲ್ಪ ಹಾಕ್ಕೊಂಡು ಅದು ಚಿಟ್ಪಟ ಅನ್ನೋಷ್ಟರಲ್ಲಿ ಇದನ್ನ ಈ ಕಡೆ ಕಲಿಸ್ಕೊತೀನಿ. ಇದು ಕಲಿಸ್ಕೊಳೋಷ್ಟರಲ್ಲಿ ಅದು ಎಣ್ಣೆನೂ ಕಾಯುತ್ತೆ ಮತ್ತು ಸಾಸಿವೆನೂ ಚಿಟ್ಪಟ ಅನ್ನುತ್ತಲ್ವ, ಇದು ಬೇಗನೆ ಕಲಿಸ್ಕೊಬೋದು. ಈಗ ನಾನು ಬೋಂಡಾಗೆ ಹಸಿಟ್ಟು ಕಲಸ ಒಂದು ಸೈಡಿಗೆ ಇಟ್ಬಿಟ್ಟು ಇವಾಗ ಚಿ ಒಗ್ಗರಣೆಗೆ ಎಣ್ಣೆ ಕಾದ್ಮೇಲೆ ಕಡಲೆಬೇಳೆ ಹಾಕ್ತಾಯಿದ್ದೀನಿ ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಶುಂಠಿನೂ ತುರಿದು ಹಾಕ್ಕೊತಾ ಇದ್ದೀನಿ. ಶುಂಠಿ ಹಾಕೋದ್ರಿಂದ ಟೇಸ್ಟ್ ಮಾತ್ರ ಚಿತ್ರಾನ್ನ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಂತ ಅಂದ್ಬಿಟ್ಟು ಏನು ಜಾಸ್ತಿ ಹಾಕೋದು ಬೇಡ, ಸ್ವಲ್ಪ ಹಾಕಿದ್ರೆ ಸಾಕು, ನಮಗೆ ಗೊತ್ತಾಗುತ್ತೆ ಎಷ್ಟು ಬೇಕು ಅದಕ್ಕೆ ನೋಡಿ ಹಾಕ್ಕೊಬೋದು. ಮತ್ತು ತುಂಬ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ಈ ಚಿತ್ರಾನ್ನ. ನಾನು ಕಡ್ಲೆ ಉದ್ದಿನ ಬೇಳೆ ಆಗಲಿ ಅಥವಾ ಕಡಲೆ ಬೀಜ ಆಗಲಿ ಏನೂ ಹಾಕ್ತಾಯಿಲ್ಲ. ಜಸ್ಟ್ ಒಂದು ಅರ್ಧ ಸ್ಪೂನಷ್ಟು ಕಡಲೆಬೇಳೆ ಹಾಕಿದ್ದೀನಿ ಅಷ್ಟೇ. ಈಗ ಕರಿಬೇವು ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಅರಿಶಿನ ತುಂಬ ಕಲರಾಗಿ ಕಾಣಿಸಿದ್ರೆ ಚೆನ್ನಾಗಿರಲ್ಲ, ಲೈಟ್ ಕಲರಾಗಿ ಚ ಇದ್ದರೆ ಚೆನ್ನಾಗಿರುತ್ತೆ. ಆದರೆ ನಮ್ಮನೇಲಿರೋ ಅರಿಶಿನ ಸ್ವಲ್ಪ ಹಾಕಿದ್ರೆ ಸಾಕು, ಅದು ಕಲರ್ ಜಾಸ್ತಿನೇ ಬಂದುಬಿಡುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅದನ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ನಿಂಬೆಹಣ್ಣು ಸಹ ಹಾಕ್ಕೊತಾ ಇದ್ದೀನಿ. ಇದು ನಿಂಬೆಹಣ್ಣು ಚಿತ್ರಾನ್ನ ಆಗಿರೋದ್ರಿಂದ ನಿಂಬೆಹಣ್ಣು ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಹುಳಿ ಇರಬೇಕು, ಹಾಗಂತಂದ್ಬಿಟ್ಟು ಜಾಸ್ತಿ ಹುಳಿ ಇದ್ರೂ ತಿನ್ನೋದಕ್ಕಾಗಲ್ಲ, ಲೈಟಾಗಿದ್ದರೆ ಚೆನ್ನಾಗಿರುತ್ತೆ. ಇವಾಗ ನಾನು ಗೊಜ್ಜಾಗಿದೆ, ಗೊಜ್ಜು ಆಗಿದ ತಕ್ಷಣ ಅದನ್ನ ಸೈಡಿಗಲ್ಲಿ ಇಟ್ಕೊಂಡು ಮತ್ತು ಇವಾಗ ಬೋಂಡ ಕಾಯ ಬೋಂಡ ಮಾಡೋದಕ್ಕೂ ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ಅನ್ನನೂ ಸಹ ಕಲಿಸ್ಕೊತಾ ಇದ್ದೀನಿ, ನೋಡ್ಬೋದು.
ನಾನು ಮಾಡಿರೋ ಗೊಜ್ಜಿಗೂ ಮತ್ತು ಅನ್ನಕ್ಕೂ ಎರಡಕ್ಕೂ ವೀಕೋಲ್ ಸರಿ ಹೋಯಿತು. ಮತ್ತು ಎಕ್ಸ್ಟ್ರಾ ಗೊಜ್ಜು ಮಿಗಿಲಿರಲಿಲ್ಲ, ಮತ್ತು ಎಕ್ಸ್ಟ್ರಾ ಅನ್ನನೂ ಉಳಿದಿರಲಿಲ್ಲ, ಕರೆಕ್ಟಾಗಿ ಸರಿ ಹೋಗಿತ್ತು. ಮಾತ್ರ ಚಿತ್ರಾನ್ನ ಮಾತ್ರ ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್ ಇದಕ್ಕೆ. ಯಾಕೆಂದರೆ ನಾನು ನಮ್ಮನೇಲಿ ಕಡಲೆ ಬೀಜ ಹಾಕಿ ಮಾಡೋದ್ರಿಂದ ನಮ್ಮ ಯಜಮಾನ್ರಿಗೆ ಆ ಕ ಎಣ್ಣೆಯಲ್ಲಿ ಕ್ರ ಫ್ರೈ ಆಗಿರೋ ಕಡಲೆ ಬೀಜ ನನಗೂ ಆಗೋಲ್ಲ ಮತ್ತು ನಮ್ಮ ಯಜಮಾನ್ರಿಗೂ ಆಗೋಲ್ಲ. ಅದು ಯಾಕೋ ಗೊತ್ತಿಲ್ಲ, ತಲೆನೋವು ಬಂದುಬಿಡುತ್ತೆ. ಹಂಗಾಗಿ ನಾನು ಚಿತ್ರಾನ್ನಕ್ಕೆ ಕಡಲೆ ಬೀಜ ಹಾಕೋದಿಲ್ಲ. ತುಂಬ ಜನ ಇಷ್ಟಪಟ್ಟು ತಿಂತಾರೆ, ಚಿತ್ರಾನ್ನದಲ್ಲಿ ಕಡಲೆ ಬೀಜ ಇದ್ರೇ ಟೇಸ್ಟ್ ಚೆನ್ನಾಗಿರೋದು ಅಂತ. ನಿಜ ಫ್ರೆಂಡ್ಸ್, ಅದು ಚಿತ್ರಾನ್ನದಲ್ಲಿ ಕಡಲೆ ಬೀಜ ಇದ್ದರೆ ಚೆನ್ನಾಗಿರುತ್ತೆ. ಬಟ್ ನನಗೂ ನಮ್ಮ ಯಜಮಾನ್ರಿಗೆ ಇಬ್ರಿಗೂ ಆಗಲ್ಲ, ಅದಕ್ಕೆ ನಾನು ಹಾಕಿಲ್ಲ. ಇವಾಗ ಉಳಿದಿರೋಂಥ ಅನ್ನ ಎಲ್ಲ ಹಾಕ್ಕೊಂಡು ನೋಡ್ಬೋದು, ಚಿತ್ರಾನ್ನ ಗೊಜ್ಜಿಗೂ ಮತ್ತು ಅನ್ನಕ್ಕೆ ಎರಡು ಕರೆಕ್ಟಾಗಿ ಸರಿ ಹೋಗಿತ್ತು ನಾನು ಮಾಡಿರೋದು. ಇವಾಗೆಲ್ಲ ಫುಲ್ಲು ಕಲಿಸ್ಕೊತಾ ಇದ್ದೀನಿ. ಈ ಕಡೆ ಎಣ್ಣೆನೂ ಸಹ ಕಾದಿದೆ. ಇವಾಗ ಚಿತ್ರಾನ್ನ ಎಲ್ಲ ಕಲಸಿದ ಆದಮೇಲೆ ನಾನಿವಾಗ ಅದನ್ನ ಒಂದು ಸೈಡಲ್ಲಿ ಎತ್ತಿಟ್ಕೊಂಡು ಇವಾಗ ಬೋಂಡನೂ ಸಹ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಕಾದಿತ್ತು ಅಷ್ಟರಲ್ಲಿ. ಇವಾಗ ಕ್ಯಾಬೇಜು ಹಾಕಿ ಬೋಂಡ ಮಾಡಿರೋದ್ರಿಂದ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಇದನ್ನು ನಾವು ಬೇಕಾದರೆ ಗೋಬಿ ಅಂದರೆ ಗೋಬಿ ಮಂಚೂರಿ ಮಾಡ್ತೀರಲ್ವ, ಹಾಗೆ ಕ್ಯಾಬೇಜ್ ಮಂಚೂರಿನೂ ಸಹ ಮಾಡ್ಕೊಬೋದು. ನನಗಿವಾಗ ಅಷ್ಟು ಟೈಮ್ ಇರಲಿಲ್ಲ, ಯಾಕಂದರೆ ನಮ್ಮ ಯಜಮಾನ್ರು ಮನೆಯಲ್ಲೇ ಇದ್ರಲ್ವ, ಅವ್ರಿಗೆ ಬೇಗ ಅಡುಗೆ ಆಗಬೇಕು. ಅವರು ಮುದ್ದೆನೇ ಮಾಡು ಅಂದರು. ನನಗೆ ಎರಡು ಟೈಮು ಮುದ್ದೆ ನನಗೆ ಸೆಟ್ಟಾಗಲ್ಲ ಫ್ರೆಂಡ್ಸ್, ನನ್ನ ಕೈಲಿ ಎರಡು ಟೈಮು ಮುದ್ದೆ ತಿನ್ನೋದಕ್ಕಾಗಲ್ಲ. ನೈಟು ಒಂದು ಟೈಮ್ ಆದರೆ ಮುದ್ದೆ ತಿಂತೀನಿ, ಬೆಳಗ್ಗೆ ಬೆಳಗ್ಗೆನೇ ಮುದ್ದೆ ತಿಂದರೆ ಮತ್ತೆ ನಂಗೆ ಸಂಜೆವರೆಗೂ ಊಟ ಮಾಡೋದಕ್ಕೆ ಆಗಲ್ಲ, ಆ ಥರ ಆಗುತ್ತೆ. ಅದಕ್ಕೆ ನಾನೇನು ಮಾಡಿದೆ, ಮಳೆ ಬರ್ತಾಯಿದೆಯಲ್ಲ ಚೆನ್ನಾಗಿರುತ್ತೆ, ಬೋಂಡ ಮಾಡ್ತೀನಿ, ಬೋಂಡ ಮಾಡಿ ಚಿತ್ರಾನ್ನ ಮಾಡ್ತೀನಿ ಅಂದರು. ಸರಿ ಯಾವುದೋ ಮಾಡೋಗಮ್ಮ ಅಂದರು. ಅದಕ್ಕೆ ನಾನು ಖಾರ ಖಾರವಾಗಿ ಇವತ್ತು ನಮ್ಮ ಮನೇಲಿ ಕ್ಯಾಬೇಜ್ ಬೋಂಡ ಮತ್ತು ಚಿತ್ರಾನ್ನ ಮಾಡಿದ್ದೀನಿ. ಇವಾಗ ನೋಡಿ ಅದೇ ಥರನೇ ಎಲ್ಲ ಒಂದು ಟ್ರಿಪ್ ಆಯಿತು, ಇನ್ನೊಂದು ಟ್ರಿಪ್ಪಿಗೆ ಹಾಕ್ಕೊತಾ ಇದ್ದೀನಿ. ಇನ್ನೊಂದು ಟ್ರಿಪ್ಪಿಗೆ ಹಾಕೋ ಅಷ್ಟರಲ್ಲಿ ನಮ್ಮ ಯಜಮಾನ್ರು ಉಳಿದಿರೋದನ್ನೆಲ್ಲ ಖಾಲಿ ಮಾಡಿಬಿಟ್ಟಿದ್ರು, ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಇದ್ರ ಜೊತೆ ಮಸಾಲೆ ಟೀ ಅಂದರೂ ತುಂಬ ಚೆನ್ನಾಗಿರುತ್ತೆ. ಮತ್ತು ನನಗೆ ಸ್ಟ್ರಾಂಗಾಗಿ ಕಾಫಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಇದಕ್ಕೆ ನನಗೆ ಕಾಫಿ ಇಷ್ಟ. ಈ ಚಿತ್ರಾನ್ನ ಮತ್ತು ಉಪ್ಪಿಟ್ಟು ಈ ಥರ ಬೋಂಡ ಎಲ್ಲ ತಿನ್ನಬೇಕಾದ್ರೆ ಸ್ಟ್ರಾಂಗಾಗಿ ಇಟ್ಕೊಂಡು ಕಾಫಿ ಕುಡಿದ್ರೆ ಚೆನ್ನಾಗಿರುತ್ತೆ. ಈಗ ನಾನು ಒಂದು ಟೇಸ್ಟ್ ಮಾಡ್ತಾಯಿದ್ದೀನಿ, ನೋಡೋಣ ಅಂತ. ಮೇಲೆ ಕ್ರಿಸ್ಪಿಯಾಗಿ ಬಂದು ಒಳಗಡೆ ತುಂಬ ಸ್ಮೂತಾಗಿತ್ತು, ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್ ಇದು ಟೇಸ್ಟ್ ಅಂತೂ. ನಮ್ಮ ಯಜಮಾನ್ರು ಪರವಾಗಿಲ್ಲ ಚೆನ್ನಾಗಿ ಮಾಡಿದ್ಯಾ, ಅವರು ಇದೇ ಫಸ್ಟ್ ಟೈಮ್ ಅಂತೆ ಈ ಥರ ಕ್ಯಾಬೇಜು ತಿಂದಿರೋದು. ನಾನು ಅವಾಗವಾಗ ಮಾಡ್ತಾನೆ ಇರ್ತೀನಿ, ಅವರು ತಿನ್ನೋದಿಲ್ಲ. ಅಂದರೆ ಅವ್ರು ಏನು ಹೇಳ್ತಾರೆ, ಇದೆಲ್ಲ ಮಾಡ್ತಾರಾ, ಇದಕ್ಕೆ ಹಾಕ್ತಾರಾ ಅಂತ. ತಿಂದು ನೋಡು ಒಂದು ಸರಿ ಗೊತ್ತಾಗುತ್ತೆ ಅಂತ ಹೇಳಿದೆ. ತಿಂದ್ಬಿಟ್ಟಂತೂ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಬೋಂಡ ಎಲ್ಲ ಕರ್ದಿದ್ದು ಆದಮೇಲೆ ಲಾಸ್ಟಲ್ಲಿ ನಾನು ಸ ಒಂದು ಎರಡೆರಡು ಹಸಿಮೆಣ್ಸಿನ್ಕಾಯಿನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ತಿನ್ನೋದ್ರಿಂದ ಚಿತ್ರ ಇದು ಹಸಿಮೆಣ್ಸಿನ್ಕಾಯಿ ಟೇಸ್ಟ್ ಚೆನ್ನಾಗಿರುತ್ತೆ. ಇದೇನು ಖಾರ ಇರೋದಿಲ್ಲ, ಇದು ಒಂದೊಂದು ಹಸಿಮೆಣ್ಸಿನ್ಕಾಯಿ ಖಾರ ಇರೋದಿಲ್ವಲ್ಲ ಫ್ರೆಂಡ್ಸ್, ಆ ಥರ ಹಸಿಮೆಣ್ಸಿನ್ಕಾಯಿನ ಈ ಥರ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ನಂಚ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಇದನ್ನ ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಮಜ್ಜಿಗೆನಲ್ಲಿ ಹಾಕಿಟ್ರೆ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ನೋಡಿ ಚಿತ್ರಾನ್ನ ಮತ್ತು ಬೋಂಡ ಎರಡೂ ಆಯಿತು. ಇವಾಗ ನಮ್ಮ ಯಜಮಾನ್ರಿಗೂ ಸಹ ಹಾಕ್ಕೊಟ್ಬಿಟ್ಟು ಈಗ ನಾನು ಸಹ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ನನಗಂತೂ ಸಾಮಾನ್ಯವಾಗಿ ನಾನು ಜಾಸ್ತಿ ಚಿತ್ರಾನ್ನ ಮಾಡೋದಿಲ್ಲ, ಯಾಕಂದರೆ ನಮ್ಮ ಯಜಮಾನ್ರಿಗೆ ಇಷ್ಟ ಆಗಲ್ಲ ಈ ಚಿತ್ರಾನ್ನ, ಪುಳಿಯೋಗರೆ, ಈ ಟಿಫನ್ ಐಟಮ್ ಎಲ್ಲ. ಅವರು ಅಂತೂ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳ್ಕೊಂಡು ತಿಂದು ಖಾಲಿ ಮಾಡಿದ್ರು. ಫುಲ್ ಅಂತೂ ಬೋಂಡ ಅಂತೂ ಆ ಕ್ಷಣಕ್ಕೆ ಎಲ್ಲ ಖಾಲಿ ಆಗೋಯಿತು. ನೋಡ್ಬೋದು ಎಷ್ಟಿದೆ ಅಂತ, ನಾನು ಮಾಡಿದ್ದೆಷ್ಟು, ಅದಾಗಿದ್ದೆಷ್ಟು ಅಂತ ಖಾಲಿಯಾಗಿರೋದು. ಈಗ ಟಿಫನೆಲ್ಲ ಮುಗಿಸ್ಕೊಂಡು ಮಳೆ ಮೂರು ದಿವಸದಿಂದ ಮಳೆ ವಿಪರೀತ ಬರ್ತಾನೆ ಇತ್ತು ಫ್ರೆಂಡ್ಸ್. ನಮ್ಮ ಯಜಮಾನ್ರು ಅವರು ಮನೇಲಿದ್ದರೆ ಅಂತೂ ಸುಮ್ಮನೆ ಕೂರಲ್ಲ, ಏನಾದರೂ ಒಂದೊಂದು ಮಾಡ್ತಾನೆ ಇರ್ತಾರೆ. ಅವ್ರು ಹೇಳಿದ್ರು ಮಚ್ಚು ತೊಗೊಂಬಾ, ನನಗಿಲ್ಲಿ ಸ್ವಲ್ಪ ಕೆಲಸ ಇದೆ, ಇಲ್ಲಿ ಖಾರಮಣಿ ಗಿಡ ಹಾಕಿದ್ದೀರಿ, ಅದಕ್ಕೆ ಎಲ್ಲ ಸ್ವಲ್ಪ ನೋಡಿ ಈ ಥರ ಕೋಲುಗಳೆಲ್ಲ ನೆಡಬೇಕಾಗಿತ್ತು. ಅದು ಹಂಬು ಬರುತ್ತಲ್ಲ, ಹಂಬೆಲ್ಲ ಅದು ಅಂಬು ಹೊರಗಡೆ ಬಂದುಬಿಡುತ್ತೆ, ಅದಕ್ಕೆಲ್ಲ ಅಂಬು ಎತ್ತಿ ಕಟ್ಟಬೇಕಾಗಿತ್ತು, ದಾರ ಎಲ್ಲ ಹಾಕಿ ಅದಕ್ಕೆ ಅದನ್ನ ರೆಡಿ ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ನೋಡಿ ಇವಾಗೆಲ್ಲ ಅದನ್ನ ಕ್ಲೀನಾಗಿ ಒಂದು ಮಚ್ಚು ತೊಗೊಂಡು ಎಲ್ಲ ಫಸ್ಟು ಅದನ್ನ ಶಾರ್ಪ್ ಮಾಡ್ಕೊಳಕ್ಕೆ ಮಾಡ್ತಾಯಿದ್ದಾರೆ. ಇಲ್ಲಿ ನಾನು ನಾಯಿಗೆ, ಸಾರಿ ನಾನು ನಿಮ್ಮ ಹತ್ರ ನಾಯಿ ಹೇಳ್ತೀನಿ, ಅದ್ರ ಹೆಸರು ಬಂದು ಲೂಲು ಅಂತ. ನಾನಿಟ್ಟಿರೋ ಹೆಸರಲ್ಲ, ಅದು ಪಕ್ಕದ ಮನೆಯವರು ಇಟ್ಟಿರೋ ಹೆಸರು ಲೂಲು ಅಂತ ಹೆಸರಿಟ್ಟಿದ್ದಾರೆ. ಅದಕ್ಕೆ ನಾನು ಅನ್ನ ಹಾಕಿದ್ದೆ. ಅದು ಕೋಳಿಗೂ ಜಗಳ, ಕೋಳಿಗೂ ಮತ್ತು ಆ ನಾಯಿಗೆ ಅಲ್ಲಿ ಜಗಳ ಆಗ್ತಾಯಿದೆ. ಅದು ನಾಯಿ ಕೋಳಿನ ತಿನ್ನೋದಕ್ಕೆ ಬಿಡ್ತಾಯಿಲ್ಲ. ಸಾರಿ, ನಾನು ಪದೇ ಪದೇ ನಾಯಿ ಅಂತ ಇದ್ದೀನಿ, ಕ್ಷಮಿಸಿ, ಅದು ಬಾಯಿಗೆ ಬಂದುಬಿಡುತ್ತೆ, ಯಾಕಂದರೆ ನಿಮಗೆ ಅರ್ಥ ಆಗೋದಿಲ್ವಲ್ಲ. ನಾವು ಅದನ್ನ ಆ ಥರ ಕರೆಯೋದಿಲ್ಲ. ನಾನು ಲುಲು ಬಾರೋ ಅಂದಿದ ತಕ್ಷಣ ಬಂದುಬಿಡುತ್ತೆ. ನಿಮ್ಮ ಹತ್ರ ಹೇಳಬೇಕಂದ್ರೆ ಅದಕ್ಕೆ ಆ ಹೆಸರಿಟ್ಟು ಕರಿತಾ ಇದ್ದೀನಿ, ತಪ್ಪಿದರೆ ಸಾರಿ. ಇವಾಗ ನೋಡಿ ನಮ್ಮ ಯಜಮಾನ್ರು ನೀಟಾಗಿ ಆ ಕೋಲುಗಳೆಲ್ಲ ಎಷ್ಟು ಚೆನ್ನಾಗಿ ಮಾಡಿದರು ಗೊತ್ತಾ, ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಒಂಥರ ಬಾಕ್ಸ್ ಥರ ತುಂಬ ಚೆನ್ನಾಗಿತ್ತು ಅದು ಮಾಡೋದಕ್ಕೆ. ಮಳೆ ನಿಂತಿದೆಯಲ್ಲ, ಇನ್ನು ತುಂಬ ಒಂದು ಮೂರು ದಿವಸದಿಂದ ವಿಪರೀತ ಮಳೆ ಅಂದರೆ ಮಳೆ ಫ್ರೆಂಡ್ಸ್, ಎಷ್ಟು ಮಳೆ ಗೊತ್ತಾ, ಹೊರಗಡೆ ಬರೋದಕ್ಕೂ ಸಹ ಆಗ್ತಾ ಇರಲಿಲ್ಲ, ಅಷ್ಟು ಮಳೆ. ಪಾಪ ಈ ಕುರಿಗಳಿಗೆ ಹಸುಗಳಿಗೆ ಮೇವು ಏನು ಮಾಡೋದು ಫ್ರೆಂಡ್ಸ್, ನಾವೇನೋ ಒಳಗಡೆ ಬೆಚ್ಚಗಿದ್ದೋಗ್ಬಿಡ್ತೀರಿ. ಈ ಹಸುಗಳು ಕುರಿಗಳು ಒಳಗಡೆನೆ ಕಟ್ಟಾಕಿ ಅದಕ್ಕೆ ಮೇವು ಹಾಕಿದ್ರೆ ಅವಕ್ಕೆ ಅಷ್ಟೊಂದು ಸಮಾಧಾನ ಆಗೋದಿಲ್ಲ ಫ್ರೆಂಡ್ಸ್. ಅವಕ್ಕೆ ಏನಂದರೆ ಹೊರಗಡೆ ಕರ್ಕೊಂಡೋಗಿ ಅವಕ್ಕೆ ಹೊರಗಡೆ ಎಲ್ಲ ಅವು ಓಡಾಡಿ ಅದು ಊಟ ಅದು ತಿಂದ್ರೇ ಅವಕ್ಕೆ ಸಮಾಧಾನ ಆಗೋದು. ಇವತ್ತು ಹೋಗ್ತಾ ಇದೆ ಪಾಪ, ಎಲ್ಲ ಹೊರಗಡೆ ಎಲ್ಲ ಹೋಗ್ತಾ ಇದ್ದಾರೆ ಹೊಡ್ಕೊಂಡು. ಮಳೆ ನಿಂತಿದೆಯಲ್ಲ, ನಮಗೆ ಸಾಕು ಅನಿಸುತ್ತೆ ಫ್ರೆಂಡ್ಸ್ ಮಳೆ. ಯಾಕೆ ಅಂತಂದರೆ ಯಾವಾಗಲೂ ಎನಿ ಟೈಮು ಮಳೆ ಇದೇ ಥರನೇ ಇದ್ದರೆ ಸ್ವಲ್ಪ ಜೀವನ ಕಷ್ಟ ಅಂತ ಅನಿಸುತ್ತೆ ಅಲ್ವಾ.
ಅಲ್ಲಿಂದ ಬಂದು ನಾನು ಇವಾಗ
ಫ್ರೆಂಡ್ಸ್, ಇಲ್ಲಿ ನೋಡಿ ಒಂದು ಮಡಕೆ ಇತ್ತು, ಮಣ್ಣಿನ ಮಡಕೆ ತುಂಬ ದಿವಸದಿಂದ ಇತ್ತು ಮಣ್ಣಿನ ಮಡಕೆ ಮತ್ತು ಒಂದು ದೀಪ. ಇದು ಹೊಸ ದೀಪನೇ, ಇದು ಅಷ್ಟೇ ಮಣ್ಣಿನ ಮಡಕೆ. ನಾನು ಏನಕ್ಕೆ ತೊಗೊಂಬಂದಿದ್ದು ಅಂದರೆ, ದೇವ್ರ ಮನೆಯಲ್ಲಿ ನೀರು ಹಾಕಿಡೋಣ ಅಂತ ತೊಗೊಂಬಂದೆ, ಆದರೆ ಅದು ಲೀಕ್ ಆಗ್ತಿತ್ತು ಫ್ರೆಂಡ್ಸ್. ಹಂಗಾಗಿ ನೀರು ಹಾಕಿಡೋದಕ್ಕೆ ಆಗಿಲ್ಲ, ಹಾಗೇ ಇಟ್ಕೊಂಡೇ ಇದ್ದೆ, ವೇಸ್ಟ್ ಮಾಡಿರಲಿಲ್ಲ. ಮತ್ತು ಈ ದೀಪ ಬಂದು ಉಪ್ಪಿನ ದೀಪ ಹಚ್ಚೋಣ ಅಂತಂದ್ಬಿಟ್ಟು ತೊಗೊಂಬಂದೆ, ಹಚ್ಚೋಕ್ಕೂ ಆಗಿಲ್ಲ. ಮತ್ತು ಇವೆರಡು ಹಾಗೆ ಇಟ್ಕೊಂಡಿದ್ದೆ. ಇವ ಈಗ ನೋಡಿ, ನಾನು ಇಲ್ಲಿ ಚಿಕ್ಕದಾಗಿ ಒಂದು ತುಳಸಿ ಗಿಡ ನೆಟ್ಟಿದ್ದೀನಿ, ಇಲ್ಲಿ ಬೆಳೆಸೋಣ ಅಂತ. ದೀಪ, ಮಣ್ಣಿನ ದೀಪ ಇರುತ್ತಲ್ಲ, ಅದ್ರ ಮೇಲೆ ಇಟ್ಟಿದ್ದೀನಿ. ಇದಂತೂ ಸೇಫ್ಟಿಗೆ, ಇದು ಇದ್ರ ಕೆಳಗಡೆ ಇಟ್ಟಿರೋದು. ಚೆನ್ನಾಗಿ ಗ್ರಿಪ್ಪಾಗಿ ಕುತ್ಕೊಳುತ್ತೆ ಅಂತಂದ್ಬಿಟ್ಟು ಆ ದೀಪದ ಮೇಲೆ ಮಣ್ಣಿನ ಮಡಕೆ ಇಟ್ಬಿಟ್ಟು ಅದರಲ್ಲಿ ತುಳಸಿ ಗಿಡ ಇಟ್ಟಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ನಾನು ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆಗುತ್ತಾ ಫ್ರೆಂಡ್ಸ್? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಚೆನ್ನಾಗಿರುತ್ತೆ ಅಲ್ವಾ ನಾವು ಡೈಲಿ ಪೂಜೆ ಮಾಡೋದಕ್ಕೆ. ನೋಡಿ, ಒಂದು ಪುಟ್ಟದಾಗಿರೋ ಒಂದು ಒಂದು ರಂಗೋಲಿ ಹಾಕಿದ್ದೀನಿ, ನೋಡಿದ್ರಲ್ಲ. ದೀಪ ಹಚ್ಚೋದಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಈ ಕಡೆ ಕಾಣಿಸುತ್ತಾ ಕ್ಲಿಯರಾಗಿ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಮನೆಯಿಂದ ಮ ಬರಬೇಕಾದ್ರೆ ಲೆಫ್ಟ್ ಸೈಡಿಗೆ ಅಂದರೆ ಎಡಗೈ ಕಡೆ ಸಿಗುತ್ತೆ. ಇನ್ನು ಈ ಕಡೆ ಜಾಗ ಇಲ್ಲ, ಈ ಕಡೆ ಜಾಗ ಇಲ್ಲ ಫ್ರೆಂಡ್ಸ್, ಈ ಕಡೆ ಇಡೋದಕ್ಕಾಗಲ್ಲ. ಇಲ್ಲಾಂದರೆ ಇಟ್ಕೊಂಡ್ರೆ ಇಲ್ಲಿ ಇಟ್ಕೋಬೋದು, ಆದರೆ ಬೇಡ ನನಗೆ. ನೋಡಿ, ಇಲ್ಲಿ ಸಹ ಸೋರುತ್ತೆ. ಇಲ್ಲಿ ನೀರು ಬ ಮಳೆ ನೀರು ಬಿದ್ದು ಬಿದ್ದು ನೋಡಿ ಪೈಂಟೆಲ್ಲ ಇಲ್ಲಿ ಹೋಗ್ತಾ ಇತ್ತು. ಅದಕ್ಕೆ ನಾನು ಈ ಟೈಲ್ಸ್ ಇಟ್ಬಿಟ್ಟು ಇದನ್ನು ಇಟ್ಟಿದ್ದೀನಿ. ಬಿಸಿಲು ಬಂದರೆ ಇವತ್ತೇ ರೆಡಿ ಮಾಡಿಸ್ಬಿಡ್ತೀನಿ ಫ್ರೆಂಡ್ಸ್, ಬಿಡೋದಿಲ್ಲ. ಇಲ್ಲ ಅಂತಂದರೆ ನನಗೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಂ, ನಮ್ಮ ಯಜಮಾನ್ರು ಇವಾಗ ಅಲ್ಲಿ ಆ ಗಿಡಗಳಿಗೆಲ್ಲ ಆ ಥರ ಟೊಮೊಟೊದು ಕೋಲುಗಳೆಲ್ಲ ಆ ಥರ ಹಾಕಿದ್ರೆ ಗಿಡ ಚೆನ್ನಾಗಿ ಹಬ್ಬುತ್ತೆ. ಅದು ಖಾರಮಣಿ ಇಟ್ಟಿದ್ರಲ್ಲ, ಆ ಖಾರಮಣಿ ಗಿಡ ಇದೆಯಲ್ಲ, ಅದು ಚೆನ್ನಾಗಿ ಹಬ್ಬುತ್ತೆ ಅಂತಂದ್ಬಿಟ್ಟು ಅದಕ್ಕೆ ಇವಾಗ ಈ ಥರ ಕೋಲುಗಳು ಹಾಕ್ತಾ ಇದ್ದಾರೆ, ನೋಡ್ಬೋದು.
ಅದು ಆ ಕಡೆ ಈ ಕಡೆ ಎಲ್ಲ ಕೋಲುಗಳನ್ನ ಇಟ್ಬಿಟ್ಟು ಬಾಕ್ಸ್ ಥರ ಎಷ್ಟು ಚೆನ್ನಾಗಿ ಅದು ಟೈನ್ ದಾರ ಫ್ರೆಂಡ್ಸ್, ಆ ಟೈನ್ ದಾರ ಎಲ್ಲ ಸುತ್ತಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಅದೆಲ್ಲ ಮುಗ್ದಾದ ಮೇಲೆ ಮತ್ತೆ ಮಣ್ಣೆಲ್ಲ ತೆಗೆದು ಒಂದು ಸೈಡಿಗೆ ಹಾಕಿ ಗೊಬ್ಬರ ಎಲ್ಲ ಹಾಕಿದ್ದಾರೆ.
ನಮ್ಮ ಯಜಮಾನ್ರಿಗೆ ಈ ಥರ ಕೆಲಸ ಎಲ್ಲ ಮಾಡೋದಕ್ಕೆ ತುಂಬ ಇಷ್ಟ. ಮನೆ ಹತ್ರ ತರಕಾರಿಗಳಾಗಿರ್ಬೋದು, ಹೂವಾಗಿರ್ಬೋದು ಹಾಕ್ಕೊಂಡ್ರೆ ನನಗೂ ಅಷ್ಟೇ ಫ್ರೆಂಡ್ಸ್ ತುಂಬ ಇಷ್ಟ. ಯಾಕೆಂದರೆ ನಾನು ಇದುವರೆಗೂ ಮನೆ ಹತ್ರ ಹೊರಗಡೆ ಎಲ್ಲೂ ನಾನು ಜಾಸ್ತಿ ಹೋಗೋದಿಲ್ಲ. ಏನಾದರೂ ತರಕಾರಿ ಬೇಕು ಅಂದರೆ ಸೊಪ್ಪು ಅಷ್ಟೇ, ನನಗೆ ನಮ್ಮ ಮನೆ ಹತ್ರನೇ ಸೊಪ್ಪೆಲ್ಲ ಸಿಗುತ್ತೆ. ನಾನು ಹಾಕಿಲ್ಲ ಅಂತಂದರೂ ನನಗೆ ಅದು ಮಾಮೂಲಿ ಸೊಪ್ಪು ಸಿಕ್ಕೇ ಸಿಗುತ್ತೆ. ನಮ್ಮ ಮನೆ ಹತ್ರ ಬರ್ತಾ ಇರುತ್ತೆ. ಇದೇನು ಕೊಬ್ಬರಿ ಸೊಪ್ಪು ಅಂತಾರೆ, ಮತ್ತು ಅಡಿಕೆ ಸೊಪ್ಪು, ಮತ್ತು ಇನ್ನು ಅಲ್ಲಲ್ಲೊಂದೊಂದು ದಂಟು ಸೊಪ್ಪು ಸಿಗುತ್ತೆ. ಮತ್ತು ನಾನು ಈ ಮನೆ ಹತ್ರನೇ ಬಚ್ಚಲೆ ಸೊಪ್ಪು ಸಹ ಹಾಕ್ಕೊಂಡಿದ್ದೀನಿ. ನನಗೆ ಬೇಕು ಅಂತಂದರೆ ನಾನು ಹೊರಗಡೆ ಎಲ್ಲೂ ಹೋಗೋದು, ಸೊಪ್ಪು ಹೋಗೋದಿಲ್ಲ, ತುಂಬ ಕಮ್ಮಿನೇ. ನನಗೆ ಮನೆ ಹತ್ರನೇ ಸೊಪ್ಪು ಸಿಗುತ್ತೆ. ಸ್ವಲ್ಪ ಬಸ್ಸಾರಿಗೆ ಏನಾದರೂ ಬೇರೆ ಥರ ಸೊಪ್ಪು ಬೇಕು ಅಂತಂದರೆ ನುಗ್ಗೆ ಸೊಪ್ಪು ತೊಗೊಂಬರ್ತೀನಿ, ಇಲ್ಲಾಂದರೆ ಅಂಗಡಿಯಿಂದ ತೊಗೊಂಬರ್ತೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆವಾಗ ಹೇಗಿತ್ತು, ಇವಾಗ ಹೇಗಿದೆ ಅಂತ.
ಸೆನ್ಕೆ ತೊಳಿಬಾರ್ದಲ್ಲ, ಯಾಕೆ?
ಬಾಳಿಕೆ ಬರಲ್ಲ.
ಸೆನ್ಕೆನಾ?
ಹ್ಞೂ.
ಈ ಥರ ಕ್ಲ ಕಲ್ಲಲ್ಲಿ ಪೇಪರಲ್ಲಿ ಕ್ಲೀನ್ ಮಾಡಿಡ್ಬೇಕಾ?
ಹ್ಞೂ.
ಹ್ಞೂ.
ನಾವು ನಾವು ತಾನು ಮಾಡ್ತೇನೆ ನಾವು.
ಶೋ ಇಲ್ಲೇ ಕಾರಣ ಅಯ್ಯಪ್ಪನು
ಗುದ್ಲಿ ಒಂದು ಐತೆ.
ಅಯ್ಯಪ್ಪಂದು.
ನಾನು ಮಾಡ್ಕೊಳಕ್ಕೆ ಜಾಗ ಇಲ್ಲ.